ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಗಳಲ್ಲಿ ತಿಳಿಸಿ ಅಂತ ಹೇಳ್ತಾ, ಅವನು ನನ್ನ ಜೊತೆ ಮಾತಾಡ್ತಿದ್ದ, ನಾನು ಅವನ ಜೊತೆ ಮಾತಾಡ್ತಾ ಇದ್ದೆ. ದಿನಾ ಚಾಟಿಂಗ್ ಮಾಡ್ತಾ ಇದ್ವಿ. ಅವನು ಅದರ ಅಡ್ವಾಂಟೇಜ್ ತಗೊಂಡ. ಒಂದು ದಿನ ಅವನು ನನಗೆ ಪ್ರಪೋಸ್ ಮಾಡ್ದ. ನಾನು ಮೊದಲೇ ಹೇಳಿದ್ದೆ ನನಗೆ ನಿನ್ನ ಮೇಲೆ ಆ ಥರ ಫೀಲಿಂಗ್ಸ್ ಇಲ್ಲ ಅಂತ. ಆದರೆ ಅವನು ಕೇಳಲೇ ಇಲ್ಲ. ಆಮೇಲೆ ನಾನು ಅವನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದೆ. ಒಂದಿನ ಅವನು ಕುಡ್ದು ಕಾಲ್ ಮಾಡ್ದ. ಅಲ್ಲಿ ತನಕ ಅವನು ಕುಡ್ದೇ ಇರಲಿಲ್ಲ. ನನಗೆ ಭಯ ಆಗೋಯ್ತು, ಅದಕ್ಕೆ ಬ್ಲಾಕ್ ಮಾಡಿದೆ. ಏನ್ ಜನ ಇರ್ತಾರಲ್ವಾ, ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೇಕು, ಹಿಂದೆ ಬೀಳೋದು ಯಾಕೆ ಅಂತ ಯಾವುದಾದ್ರೂ ಹುಡುಗಿ ನಿಮ್ಮಲ್ಲಿ ಕತೆ ಹೇಳೋಕೆ ಶುರು ಮಾಡಿದರೆ ನೀವು ಒಂದ ಕುಂಡೆಗೆ ಕಾಲು ತಾಗುವ ಹಾಗೆ ಓಡಿ ಹೋಗಬೇಕು. ಅದು ಬೇಡ ಅನ್ನಿಸಿದ್ರೆ ಆ ಹುಡುಗಿ ಯಾವ ಹುಡುಗನ ಬಗ್ಗೆ ಕತೆ ಹೇಳಿದ್ಲೋ ಆ ಹುಡುಗನಿಗೆ ಕಾಲ್ ಮಾಡಿ ಕತೆಯ ಬಗ್ಗೆ ಅವನ ವರ್ಷನ್ ಕೂಡ ಕೇಳಿಬಿಡ್ಬೇಕು. ಆದರೆ ಇದು ಎರಡೂ ಮಾಡುವುದಿಲ್ಲ. ಹುಡುಗಿ ಪಾಪ ಅನ್ನಿಸ್ತಾ ಇದ್ದಾಳೆ, ಅವಳ ಜೊತೆ ಮಾತು ಮುಂದುವರಿಸ್ತೇನೆ ಅಂತ ನೀವು ಹೇಳುವುದಾದ್ರೆ ನೀವು ಒಂದು ವಿಷಯ ಮಾತ್ರ ಯಾವತ್ತಿಗೂ ನೆನಪಿಟ್ಟುಕೊಳ್ಳಿ. ಆ ಹುಡುಗಿ ಇವತ್ತು ಯಾವ ಹುಡುಗನ ಬಗ್ಗೆ ಕತೆ ಹೇಳ್ತಾ ಇದ್ದಾಳೋ ಅದೇ ಹುಡುಗನ ಸ್ಥಾನಕ್ಕೆ ನಿಮ್ಮನ್ನು ರೆಡಿ ಮಾಡ್ತಾ ಇದ್ದಾಳೆ. ಮುಂದೊಂದು ದಿನ ಆ ಹುಡುಗನ ಹಾಗೆ ನಿಮ್ಮನ್ನು ಬಿಟ್ಟು ಹೋಗ್ತಾಳೆ. ಹೊಸ ಹುಡುಗನಲ್ಲಿ ನಿಮ್ಮ ಬಗ್ಗೆ ಕತೆ ಹೇಳಲಿಕ್ಕೆ ಶುರು ಮಾಡ್ತಾಳೆ ಮತ್ತು ಆ ಹೊಸ ಪೆಂಗ ಅದನ್ನೆಲ್ಲ ನಂಬ್ತಾನೆ. ಹೀಗೆ ನಂಬಿಸುವ ಕಲೆ ಆ ಕಲಾವಿದರ ರಕ್ತದ ಕಿರುತಟ್ಟೆಗಳಲ್ಲೂ ಅಡಕವಾಗಿರುತ್ತದೆ ಅಷ್ಟೇ. ನಮ್ಮಲ್ಲಿ ಇಸ್ರೋ ವಿಜ್ಞಾನಿಗಳನ್ನು ಮೀರಿಸುವಷ್ಟು ಪ್ರಚಂಡ ಬುದ್ಧಿವಂತರಿದ್ದಾರೆ. ಆದರೆ ದೇಶದ ದುರದೃಷ್ಟ ನೋಡಿ, ಅವರ ಬುದ್ಧಿವಂತಿಕೆಯೆಲ್ಲ ನನ್ನದೇನೂ ತಪ್ಪಿಲ್ಲ, ತಪ್ಪೆಲ್ಲ ನಿನ್ನದೇ ಅನ್ನುವ ಭಾವನೆ ಬರುವ ಹಾಗೆ ಮಾಡಿ ಪ್ರೀತಿಸಿದವರಿಗೆ ಕೈ ಕೊಡುವ ಯೋಜನೆಯನ್ನ ರೂಪಿಸುವುದರಲ್ಲಿ ಕಳೆದು ಹೋಗ್ತದೆ. ಯಾರೋ ಇಷ್ಟ ಆಗ್ತಾರೆ, ಆಮೇಲೆ ಅವರಿಗಿಂತ ಬೆಟರ್ ಅನ್ನಿಸುವ ಆಪ್ಷನ್ ಕಾಣಿಸ್ತದೆ. ಇದು ಗಂಡು ಹೆಣ್ಣು ಭೇದ ಇಲ್ಲದೆ ಇರುವ ಸಂಗತಿ. ಸಾಮಾನ್ಯವಾಗಿ ಗಂಡು ಮಕ್ಕಳು ಇನ್ನೂ ಚಂದದ ಹುಡುಗಿ ಸಿಕ್ಕಾಗ ಕೈ ಕೊಡ್ತಾರೆ, ಹುಡುಗಿರು ಇನ್ನೂ ಚೆನ್ನಾಗಿ ಅನುಕೂಲಸ್ಥರು ಸಿಕ್ಕಾಗ ಕೈ ಕೊಡ್ತಾರೆ. ಈ ಅಭಿಪ್ರಾಯಕ್ಕೆ ಭಿನ್ನಾಭಿಪ್ರಾಯಗಳು ಇರಬಹುದು, ಆದರೆ ಇಂಥವು ನಡೆಯುವುದಿಲ್ಲ ಅನ್ನುವುದು ಆತ್ಮವಂಚನೆ ಅಷ್ಟೇ. ಕೆಲವು ಆತ್ಮಾಭಿಮಾನ ಇಲ್ಲದ ವ್ಯಕ್ತಿಗಳು ಒಳ್ಳೆ ಹಣವಂತರು ಸಿಕ್ಕರೆ ಆ ಅವಕಾಶ ಬಳಸಿಕೊಳ್ಳುವುದರಲ್ಲಿ ತಪ್ಪೇನು ಅಂತ ನಿರ್ಲಜ್ಜೆಯಿಂದ ಪ್ರಶ್ನಿಸಬಹುದು. ಇಲ್ಲಿ ಹೇಳುವ ವಿಷಯ ಅಂತ ನಾಚಿಕೆ ಇಲ್ಲದ ವ್ಯಕ್ತಿಗಳಿಗೆ ಅಲ್ಲ. ಪ್ರೀತಿ ಪವಿತ್ರ, ನಿಯತ್ತು ಪರಮ ಪವಿತ್ರ ಅಂತ ನಂಬುವವರಿಗೆ ಮಾತ್ರ. ಹಾಗಾಗಿ ಈ ವಿಚಾರದಲ್ಲಿ ವಾದಕ್ಕೆ ಆಸ್ಪದ ಇಲ್ಲ. Toxic relationship ಅನ್ನುವುದು ಇದೆ. ಹೊಡೆಯುವುದು, ಅನುಮಾನ, ಮೊಬೈಲ್ ಚೆಕ್ ಮಾಡುವುದು, ನಿಯಂತ್ರಣ ಹೇರುವುದು, ದಿನ ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ ತೆಗೆಯುವುದು, ದಿನರಾತ್ರಿ ಸಮಸ್ಯೆಗಳನ್ನಷ್ಟೇ ಹೇಳಿಕೊಳ್ಳುವುದು, ಮದುವೆಗೂ ಮುನ್ನ ಲೈಂಗಿಕತೆಗೆ ಒತ್ತಾಯಿಸುವುದು ಮೊದಲಾದ ಕಾರಣಗಳಿಂದಾಗಿ ಒಂದು ಸಂಬಂಧ ಬೇಡವೆನಿಸಿದರೆ ಅದಕ್ಕೆ ಒಂದು ಅರ್ಥವಿದೆ. ಆದರೆ ನಿನಗಿಂತ ಜಾಸ್ತಿ ಆಸ್ತಿ ಇರುವವ ಸಿಕ್ಕ, ಹಾಗಾಗಿ ನೀನಿನ್ನು ಬೇಡ ಅಂತ ಬಿಟ್ಟು ಹೋಗುವುದು ಉಂಟಲ್ಲ, ಅದಕ್ಕೆ ವ್ಯವಹಾರ ಅನ್ನದೇ ಬೇರೆ ಪದ ಬಳಸಲಿಕ್ಕೆ ತೋರುವುದಿಲ್ಲ. ಯಾಕಂದ್ರೆ ಅಲ್ಲಿ ಮೊದಲ ಆದ್ಯತೆ ಹಣವೇ ಆಗ್ತದೆ. ವರದಕ್ಷಿಣೆಗಾಗಿ ಬಾಯಿ ಬಿಡುವವರಿಗೂ ಇದು ಅನ್ವಯ. ಇಲ್ಲಿ ವ್ಯವಹಾರದ ಬದಲು ಬೇರೆ ಪದ ಬಳಸಬೇಕಿತ್ತು, ಆದರೆ ಬೇಡ ಅಂತ ಅಷ್ಟೇ. ಹಣ ಎಲ್ಲರಿಗೂ ಬೇಕು ಮತ್ತು ಎಲ್ಲದಕ್ಕೂ ಬೇಕು. ಆದರೆ ಹಣ ಆಸ್ತಿಯೇ ಮುಖ್ಯ. ಆದರೆ ಯಾವತ್ತಿಗೂ ಪ್ರೀತಿ ಹೆಸರಿನಲ್ಲಿ ನಾಟಕ ಆಡಬಾರದು ಮತ್ತು ಯಾವುದೇ ಸಂಬಂಧಗಳಿಗೆ ಮುನ್ನುಡಿ ಬರೆಯಬಾರದು. ಯಾಕಂದರೆ ನಿಮಗೆ ಒಳ್ಳೆಯ ಅನುಕೂಲಸ್ಥ ಸಿಗಬಹುದು, ಆದರೆ ಈ ಕಡೆಯ ಮೂರ್ಖರು ಖರ್ಚು ಮಾಡಿದ ಭಾವನೆಗಳಿಗೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಇದಕ್ಕಿಂತ ನೋಡ್ರಿ, ಮದುವೆ ಆಗುವವರೆಗೂ ಲವರ್ಸ್ ತರ ಇರೋಣ, ಆಮೇಲೆ ನಿಮ್ ದಾರಿ ನಿಮ್ಗೆ, ನನ್ ದಾರಿ ನನ್ಗೆ ಅನ್ನುವಂತಹ ವ್ಯಾವಹಾರಿಕ ಲವ್ಗಳು ಈಗ ಇವೆ. ಅನೈತಿಕ ಅನಿಸಿದ್ರೂ ಅದರಲ್ಲಿ ಜೀವಹಾನಿ ಆಗುವಂಥದ್ದು, ನಿರೀಕ್ಷೆ ಹುಟ್ಟುವಂಥದ್ದು ಇಲ್ಲ ನೋಡಿ. ಇವನ್ನು ಸಮರ್ಥನೆ ಮಾಡುವವರು ಧಾರಾಳವಾಗಿರುವುದರಿಂದ ಬೆಂಬಲಕ್ಕೇನೂ ಕೊರತೆ ಇಲ್ಲ. ಮೊದಲೇ ಹೇಳಿದ ಹಾಗೆ ಹಳೆ ಕತೆ ಹೇಳಿ ಮರುಳು ಮಾಡಿ ಸಾವಿರ ಬಗೆಯಲ್ಲಿ ನಾನು ನಿನ್ನನ್ನು ಪ್ರೇಮಿಸುತ್ತಿದ್ದೇನೆ, ನೀನು ನನ್ನನ್ನು ಪ್ರೇಮಿಸುವ ಅನ್ನುವ ಹಾಗೆ ವರ್ತಿಸಿ ಕೊನೆಗೊಂದು ದಿನ ತಪ್ಪೆಲ್ಲ ನಿನ್ನದೇ ಅನ್ನುವ ಹಾಗೆ ಪಶ್ಚಾತ್ತಾಪದ ಲವಲೇಶವೂ ಇಲ್ಲದೆ ವರ್ತಿಸಿ ಎದ್ದು ಹೋಗುವ ಜನರ ಸಂಖ್ಯೆ ಈಗ ಭಾರಿ ಜಾಸ್ತಿ ಆಗ್ತಾ ಇದೆ. ಅದರ ಫಲವೇ ಇತ್ತೀಚೆಗೆ ಬರುತ್ತಿರುವ ಸುದ್ದಿಗಳು. ಒಂದು ಕೈಯಲ್ಲಿ ಹೊಡೆಯುವ ಚಿಟಿಕೆ ಸದ್ದು ಯಾವುದು, ಎರಡು ಕೈ ಸೇರಿ ಹೊಡೆಯುವ ಚಪ್ಪಾಳೆ ಸದ್ದು ಯಾವುದು ಅಂತ ತಿಳ್ಕೊಳ್ಳೋದು ಬಹಳ ಅಗತ್ಯ. ಪ್ರೀತಿಯಲ್ಲಿ ಸೋತು ಸತ್ತವರಿಗೆ ಪರಿಹಾರ ಸಿಗ್ತದೆ. ಹೇಡಿ, ಅಯೋಗ್ಯ, ನಾಚಿಕೆಗೆಟ್ಟವ ಅನ್ನುವ ಬಿರುದುಗಳೂ ಸಿಗುತ್ತದೆ. ಕೊಂದವನಿಗೆ ಶಿಕ್ಷೆಯಾಗುತ್ತದೆ. ರಾಕ್ಷಸ, ಪಶು ಅನ್ನುವ ಹೀಗಳಿಕೆಯೂ ಸಿಗುತ್ತದೆ. ಎರಡೂ ಆಗಬಾರದ್ದೇ. ಆದರೆ ಪ್ರೀತಿಸಿ ಮೋಸ ಮಾಡಿದವರಿಗೆ ವರ್ಷಾನುಗಟ್ಟಲೆ ಒಬ್ಬರ ಭಾವನೆಗಳ ಜೊತೆಗೆ ಮನಸ್ಸೋ ಇಚ್ಛೆ ಆಟವಾಡಿ ಬೆಟರ್ ಆಪ್ಷನ್ ಸಿಕ್ಕಾಗ ಆ ಭಾವನೆಗಳನ್ನ ಕಾಲ ಕಸ ಮಾಡಿ ಎದ್ದು ಹೋಗುವವರಿಗೆ ವರ್ಷಾನುಗಟ್ಟಲೆ ಪ್ರೇಮದ ನಾಟಕವಾಡಿ ಒಂದು ಸರಿಯಾದ ಕಾರಣವೂ ನೀಡದೆ ನಾಯಿಗಿಂತಲೂ ಕಡೆಯಾಗಿ ನಿರ್ಲಕ್ಷ್ಯ ಮಾಡಿ ಚೆನ್ನಾಗಿ ಬದುಕಿ ಬಾಳಿದ ಜೀವವೊಂದನ್ನ ಸಾವಿಗಿಂತಲೂ ಒಳ್ಳೆಯ ಆಯ್ಕೆಯೇ ಇಲ್ಲ ಅನ್ನುವ ಸ್ಥಿತಿಗೆ ತಂದವರಿಗೆ ಯಾವ ಶಿಕ್ಷೆ ಇದೆ? ಯಾವುದೂ ಇಲ್ಲ. ಈ ಸಮಸ್ಯೆಯ ಬಗ್ಗೆ ಚರ್ಚೆಯೂ ಆಗುವುದಿಲ್ಲ. ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಅವನೊಬ್ಬ ಇದ್ದ, ಇವಳೊಬ್ಳು ಇದ್ಲು ಅಂತ ಯಾರಾದರೂ ಕತೆ ಹೇಳಿದರೆ ಕುಂಡೆಗೆ ಕಾಲು ತಾಗುವ ಹಾಗೆ ಓಡಿ ಹೋಗಬೇಕು. ಆಗ ನಾವು ಅರ್ಧ ಗೆದ್ದ ಹಾಗೆ. ಆದರೆ ಆಗ್ಲೇ ಹೇಳಿದ್ನಲ್ಲ, ಇಸ್ರೋ ವಿಜ್ಞಾನಿಗಳನ್ನು ಮೀರಿಸುವ ಬುದ್ಧಿವಂತರಿರ್ತಾರೆ ಅಂತ. ಅವರು ಬಕ್ರ ಮಾಡಲಿಕ್ಕೆ ಹೊಸ ಹೊಸ ದಾರಿ ಕಂಡುಕೊಳ್ತಾ ಇರ್ತಾರೆ. ಇಂಥ ಮೋಸಗಾರರನ್ನು ಹೀಗೆ ಇರ್ತಾರೆ ಅಂತ ಗುರುತಿಸುವುದು ಕೂಡ ಕಷ್ಟ. ಯಾರು ಯಾವಾಗ ಯಾಕೆ ಬದಲಾಗ್ತಾರೆ ಅಂತಲೇ ಊಹಿಸಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ನಾನೇ ಇಲ್ಲಿ ಪ್ರೀತಿ, ಪ್ರೇಮ, ಆದರ್ಶಗಳ ಬಗ್ಗೆ ಬರೆದಾಗ ಲವ್ ರಿಯಾಕ್ಟ್ ಕೊಟ್ಟ ಆದರ್ಶ ಮನುಷ್ಯ ಜೀವಿಗಳು ಹಣದ ಹಿಂದೆ ಓಡುವ ಧಾವಂತದಲ್ಲಿ ಪ್ರೀತಿಸಿದವರನ್ನ ಕಾಲ ಕಸ ಮಾಡಿದ್ದು ನನಗೆ ಗೊತ್ತಿದೆ. ಹಾಗಾಗಿ ಮೋಸ ಹೋಗುವುದರಿಂದ ತಪ್ಪಿಸಿಕೊಳ್ಳುವುದು ಕೂಡ ಭಾರಿ ಕಷ್ಟ. ಹಾಗೊಂದು ವೇಳೆ ಮೋಸ ಹೋದರೆ ಸುಸೈಡ್ ಎಲ್ಲ ಮಾಡಿಕೊಳ್ಳಬೇಡಿ. ಅವನಿಗೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೇನೆ ಅಂತ ಅನಾಹುತ ಮಾಡಲಿಕ್ಕೂ ಹೋಗಬೇಡಿ. ಅದರಿಂದ ಸುಮ್ಮನೆ ಜೀವನ ವ್ಯರ್ಥ ಅಷ್ಟೇ. ಆಮೇಲೆ ಫೇಸ್ಬುಕ್ ಜ್ಞಾನಿಗಳಿಂದ ಬೈಗುಳ ಕೇಳಬೇಕಷ್ಟೇ. ಈ ಫೇಸ್ಬುಕ್ಕಿನ ಕಾಟ್ಕೋಟೆಗಳಿಗೆ ಪ್ರೀತಿಯಲ್ಲಾಗುವ ಮೋಸದ ನೋವಿನ ತೀವ್ರತೆ ಏನು ಅನ್ನುವ ಕಲ್ಪನೆಯೂ ಇಲ್ಲ. ಸುಮ್ಮನೆ ಲೋಕಕ್ಕೆ ಒಳ್ಳೆಯವರಾಗಬೇಕು ಅನ್ನುವ ಹಪಾಹಪಿಗೆ ಎಲ್ಲರಿಗೂ ಬುದ್ಧಿವಾದ ಹೇಳ್ತಾ ಇರ್ತಾರೆ. ಇದೆಲ್ಲ ಸಿಲ್ಲಿ ಅನಿಸಬಹುದು, ಆದರೆ ಪ್ರತಿದಿನದ ಕ್ರೈಮ್ನಲ್ಲಿ ಈ ನಕಲಿ ಪ್ರೀತಿ ಪ್ರೇಮದ ಪಾಲು ಗಮನಿಸಿದರೆ ಗಂಭೀರತೆ ಅರ್ಥ ಆಗಬಹುದು. ಅದಕ್ಕಾಗಿ ಈ ಕೈ ಕೊಟ್ಟು ಓಡುವವರಿಗೆ ಏನಾದರೂ ಶಿಕ್ಷೆ ಕೊಡುವ ಕಾನೂನು ಬರಬೇಕು. ನಾನಿಲ್ಲಿ ಹೇಳ್ತಾ ಇರುವುದು ಎಲ್ಲ ಮಾಡಿದ ಮೇಲೆ ಕೈಕೊಟ್ರು ಅನ್ನುವ ಪ್ರಕರಣಗಳ ಬಗ್ಗೆ ಅಲ್ಲ, ಏನೇನು ಮಾಡದೆ ಬದುಕು ಕಳೆದುಕೊಳ್ಳುವ ಪ್ರಕರಣಗಳ ಬಗ್ಗೆ. ನಿಮಗೆ ಪವಿತ್ರ ಪ್ರೇಮ ಒದಗಿ ಬಂದರೆ ಸ್ವೀಕರಿಸಿ, ಆದರೆ ಈಗ ಪವಿತ್ರ ಪ್ರೇಮಗಳೇ ಜಾಸ್ತಿ, ಅದರ ಬಗ್ಗೆ ಜಾಗೃತೆಯಾಗಿರಿ.
ಎರಡಕ್ಕೂ ಎಂತ ವ್ಯತ್ಯಾಸ ಅಂದ್ರೆ ಅದೊಂದು ಸ್ಟಾರ್, ಅಂದ್ರೆ ಕಂಡೀಷನ್ಸ್ ಅಪ್ಲೈ ಅಂತ. ಅಪ್ಪ ಒಪ್ಪಿದ್ರೆ ಮಾತ್ರ ಮದುವೆ ಆಗೋಣ, ನಿನಗೆ ಲಕ್ಷ ಸಂಬಳ ಆದ್ರೆ ಮಾತ್ರ ಮದುವೆ ಆಗೋಣ, ಜಾತಕ ಜಾತಿ ಧರ್ಮ ಹೊಂದಿಕೆ ಆದ್ರೆ ಮಾತ್ರ ಮದುವೆ ಆಗೋಣ ಅಂತೆಲ್ಲ ಕಂಡೀಷನ್ ಹಾಕಿ ಇತ್ತ ಒಂದು ಕ್ಲಾರಿಟಿಯನ್ನು ಕೊಡದೆ ಅತ್ತ ಇನ್ನೊಂದು ಮದುವೆಯೂ ಆಗಲು ಬಿಡದೆ ಸೆಟಲ್ ಆಗುವುದನ್ನಷ್ಟೇ ಉದ್ದೇಶವಾಗಿರಿಸಿಕೊಂಡು ಸಂಬಂಧ ಬೆಳೆಸ್ತಾರಲ್ಲ ಅಂತ I love you but conditions apply ಪ್ರೇಮದಿಂದ ದೂರವೇ ಇರಿ. ದಡ ಮುಟ್ಟುವ ಹಠ ಇಲ್ಲದವರಿಗೆ ಅಥವಾ ಕನಿಷ್ಠ ಪ್ರಯತ್ನವೂ ಮಾಡದವರಿಗೆ ಹೊಳೆ ಇಳಿಯುವ ಉಸಾಬರಿ ಯಾಕೆ? ಒಂದು ಪರ್ಸ್ ಕದ್ದವನಿಗೂ ನಮ್ಮಲ್ಲಿ ಶಿಕ್ಷೆ ಇದೆ, ಆದ್ರೆ ಒಬ್ಬರ ಜೀವವನ್ನೇ ಹಾಳು ಮಾಡಿದವನಿಗೆ, ನೆಮ್ಮದಿಯನ್ನ ಕಸಿದವರಿಗೆ ಯಾವ ಶಿಕ್ಷೆಯೂ ಇಲ್ಲ. ಹಾಗಾಗಿ ಕೆಲವು ಸೂಕ್ಷ್ಮಗಳನ್ನ ಅರಿಯಿರಿ. ಸಂಬಂಧಗಳಲ್ಲಿ ಕಾಣಿಸಿಕೊಳ್ಳುವ ರೆಡ್ ಫ್ಲಾಗ್ಗಳನ್ನ ಕಡೆಗಣಿಸದೆ ಜಾಗೃತರಾಗಿರಿ. ನಿಮ್ಮ ನಿಮ್ಮ ಹೃದಯಗಳಿಗೆ ನೀವೇ ನೀವೇ ಜವಾಬ್ದಾರರು ಅನ್ನುವುದನ್ನ ಮರೆಯಬೇಡಿ. ಮೋಸ ಆಯಿತು ಅಂತ ಸಾಯುವುದಕ್ಕೂ ಅಂತೂ ಹೋಗಬೇಡಿ. ಯಾಕಂದ್ರೆ ನೀವು ಸತ್ರೆ 13ನೇ ದಿನಕ್ಕೆ ನಿಮ್ಮ ತಿಥಿ ಆಗ್ತದೆ. ಒಂದು ವರ್ಷಕ್ಕೆ ನಿಮ್ಮ ಕೈಕೊಟ್ಟ ಹುಡುಗಿಗೆ ಮಗು ಆಗಿರ್ತದೆ. ನಿಮಗೆ ನೋವಿನಿಂದ ಶಾಶ್ವತ ಮುಕ್ತಿ ಸಿಕ್ಕಿರ್ತದೆಯಾದರೂ ತಪ್ಪು ಮಾಡಿದವರು ನೆಮ್ಮದಿಯಾಗಿಯೇ ಇರ್ತಾರೆ. ಅವರಲ್ಲಿ 3 ಪೈಸೆಯೂ ಪಶ್ಚಾತ್ತಾಪವೂ ಇರುವುದಿಲ್ಲ. ಹಾಗೆಯೇ ಇಲ್ಲಿ ಯಾರಾದರೂ ಭಗ್ನ ಪ್ರೇಮಿ ಇದ್ದರೆ ಹಳೆ ಲವ್ವರ್ಗೆ ಟಾಂಟ್ ಕೊಡಲಿಕ್ಕೆ ಇದನ್ನಾಗಲಿ ಮೀಮ್ಗಳನ್ನಾಗಲಿ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕಬೇಡಿ. ನೀವು ಅವರು ನೋಡ್ತಾರೆ ಅಂತ ವಾಟ್ಸಪ್ ಅಲ್ಲಿ ಕಾದು ಕೂತಿರ್ತೀರಿ, ಆದ್ರೆ ಅವರು ಇನ್ಸ್ಟಾಗ್ರಾಮ್ಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಇಷ್ಟಪಟ್ಟವರ ಆದ್ಯತೆಗಳು ಬದಲಾದ ಮೇಲೆ ನೀವು ಮಾಡುವ ಪ್ರತಿ ಕೆಲಸವೂ ವೇಸ್ಟ್, ಅದು ಸಾವು ಕೂಡ. ಎಷ್ಟೊತ್ತು ಕೇಳಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಗಳಲ್ಲಿ ತಿಳಿಸಿ ಅಂತ ಹೇಳ್ತಾ ಬರೆದ Dheeraj Poyyekanda ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.